ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಗುರುವಿನಪುರ ಗ್ರಾಮಕ್ಕೆ ಸರಿಯಾದ ಬಸ್ ವ್ಯವಸ್ಥೆ ಕಲ್ಪಿಸಿ ಎಂದು ಮಧ್ಯಾಹ್ನ 12:30ರಲ್ಲಿ ಚಾಮರಾಜನಗರದ ಕೆ.ಎಸ್.ಆರ್.ಟಿ.ಸಿ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಕಾರ್ಯಕರ್ತರು ಹಾಗೂ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ಗುರುವಿನಪುರಕ್ಕೆ ಬಸ್ ವ್ಯವಸ್ಥೆ ಇಲ್ಲದೆ ವೃದ್ಧರು, ಮಹಿಳೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ರೈತರಿಗೆ ತೀವ್ರ ತೊಂದರೆ ಉಂಟಾಗಿದೆ. ಸುಮಾರು 2 ಕಿಲೋಮೀಟರ್ ನಡೆದು ದೇವಲಾಪುರ ಗ್ರಾಮಕ್ಕೆ ತೆರಳಬೇಕು. ಆದ್ದರಿಂದ ಗುರುವಿನಪುರ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿ ಎಂದು ಪ್ರತಿಭಟನೆಯನ್ನು ನಡೆಸಲಾಗಿದೆ.
ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಪುಂಡಾವರ್ತನೆ ಮಾಡುವ ಕೆ.ಎಸ್.ಆರ್.ಟಿ.ಸಿ ಅಧಿಕಾರಿಗಳಿಗೆ ಬೇಕೇ ಬೇಕು. ನೀವು ನಿಮ್ಗೆ ಒಂದು ಟೋಲ್ ಫ್ರೀ ನಂಬರ್ ಮಾಡಿ ಎಲ್ಲಿ ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ಸಮಸ್ಯೆ ಇಲ್ಲ, ನಿಮ್ಗೆ ಬರ್ತಕ್ಕಂಥ ವ್ಯವಸ್ಥೆ ಇದೆ ಇದೆಯಾ? ಕೆ.ಎಸ್.ಆರ್.ಟಿ.ಸಿ ಒಳಗಡೆ ಪ್ರಯಾಣಿಕರಿಗೆ ಎಲ್ಲೋ ಒಂದ್ ಕಡೆ ಅನಾಹುತ ಆಯ್ತು, ತೊಂದರೆ ಆಯ್ತು, ಕಂಡಕ್ಟರ್, ಡ್ರೈವರು ಇಲ್ಲ ಕಂಡಕ್ಟರ್ಗೆ ಸಮಸ್ಯೆ ಆಯ್ತು ಅಂದಾಗ ನಿಮ್ಗೆ ಟೋಲ್ ಫ್ರೀ ನಂಬರ್ ಅಲ್ಲಿ ಫೋನ್ ಮಾಡಿದ್ರೆ ಆ ಸಮಸ್ಯೆ ಅಟೆಂಡ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ ಇಲ್ಲಿ? ಅಲ್ಲ, ಡಿಪೋ ಮ್ಯಾನೇಜರ್ ನಂಬರ್ ನಂಬರ್ಗೆ ಎಲ್ಲ ಕ್ಯಾಬ್ ಇರಕ್ಕಾಗಲ್ಲ. ನಿಮ್ಮ ಕಾನೂನು ಒಳಗಡೆ ಕೆ.ಎಸ್.ಆರ್.ಟಿ.ಸಿ ಇಲಾಖೆ ಒಳಗಡೆ ಟೋಲ್ ಫ್ರೀ ನಂಬರ್ ಸಂಬಂಧಪಟ್ಟ ಜಿಲ್ಲಾ ಮಟ್ಟದಲ್ಲಿ ಮಾಡ್ಬೇಕು. ಅಲ್ಲ, ಇಲ್ವಾ ಅದು? ಇಲ್ಲ ಸರ್, ಬರ್ಕೊಡ್ತಾರೆ. ಸದ್ಯಕ್ಕಿಲ್ಲ. ಅಲ್ಲ, ಸದ್ಯಕ್ಕಿಲ್ಲ. ಅದು ಆ ವ್ಯವಸ್ಥೆ ಇಲ್ಲ ಅಂತ.
Bureau report Swamy Balepete, Bharata Vaibhava news, Chamarajanagar.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhavdaily newspaper, BV News Channel and BV Fast Web News from all the talukas of Karnataka.